ಫ್ರೆಂಡ್, ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ಇವತ್ತು monetization on ಆಗಿದೆ ಫ್ರೆಂಡ್. ಇದು ನಮಗೆ ತುಂಬ ಖುಷಿ ಪಡೋಂಥ ವಿಚಾರ. ಹಾಗೆ ಈ ಒಂದು ವಿಚಾರ ನನ್ನ ಒಂದು ಸಬ್ಸ್ಕ್ರೈಬರ್ಸ್ಗೆ ಹಾಗೆ ನನ್ನ ಒಂದು ಯಾರೆಲ್ಲ ನನ್ನ ಒಂದು ವಿಡಿಯೋ ನೋಡ್ತಾ ಇದ್ರಲ್ಲ ಅವ್ರಿಗೆಲ್ಲರಿಗೂ ಕೂಡ ನನ್ನ ಕಡೆಯಿಂದ ತುಂಬ ತುಂಬ ಧನ್ಯವಾದ ಹೇಳ್ತೀನಿ ಫ್ರೆಂಡ್. ಯಾಕಪ್ಪ ಅಂದರೆ ಈ ಒಂದು ನನಗೆ monetization on ಆಗಿದ್ದು ನಿಮ್ಮಿಂದ. ಹಾಗೆ ಈ ಒಂದು ನಿಮ್ಮಿಂದ ಈ ಒಂದು ಖುಷಿ ಹಂಚ್ಕೊತಾ ಇದ್ದೀನಿ. ಯಾಕಪ್ಪ ಅಂದರೆ ಈ ಒಂದು ದಿನಕ್ಕೆ ಟೋಟಲಾಗಿ 2 ವರ್ಷ ಕಾಲ ನಾನು ಕಾದಿದ್ದೀನಿ ಫ್ರೆಂಡ್. ನಾನೊಂದು YouTube channel ಕ್ರಿಯೇಟ್ ಮಾಡಿ ಟೋಟಲ್ ಆಗಿ 2 ವರ್ಷ ಆಗಿದೆ. ಡಿಸೆಂಬರ್ 4ಕ್ಕೆ 2022, ಡಿಸೆಂಬರ್ 4, 2022ರಲ್ಲಿ ನನ್ನ ಒಂದು YouTube channel create ಮಾಡಿದ್ದೆ. ನಾನು ಒಂದು YouTube channel ಕ್ರಿಯೇಟ್ ಮಾಡಿ 2 ವರ್ಷ 20 ದಿನ ಆಗಿದೆ ಫ್ರೆಂಡ್. ಟೋಟಲ್ ಆಗಿ ನಾನು ಯೂಟ್ಯೂಬ್ನಲ್ಲಿ ತುಂಬ ಕಷ್ಟಪಟ್ಟಿದ್ದೀನಿ ಫ್ರೆಂಡ್. ಟೋಟಲಾಗಿ ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ಟೋಟಲಾಗಿ ಅಪ್ಲೋಡ್ ಮಾಡಿರೋಂಥ ವಿಡಿಯೋ, ಫೋಟೋ, ಹಾಗೆ YouTube short video, live stream ಎಲ್ಲ ಸೇರಿ 1000 ಅಪ್ಲೋಡ್ ಮಾಡಿದ್ದೀನಿ ಫ್ರೆಂಡ್. ಎಲ್ಲ ಸೇರಿ 1000 ಆಗಿದೆ. ಇದು ತುಂಬ ತುಂಬ ಲಾಂಗ್ ಟೈಮ್ ಆಯಿತು ಫ್ರೆಂಡ್. ಎಲ್ಲ ಯೂಟ್ಯೂಬರ್ಗೂ 500 ವಿಡಿಯೋ ಅಥವಾ 200 ವಿಡಿಯೋ, ಒಬ್ಬರಿಗೆ 100 ವಿಡಿಯೋ, ಒಬ್ಬರಿಗೆ 2, 3 ಈ ರೀತಿ ಅವರ ಒಂದು ವಿಡಿಯೋ ಹಾಕೋಟ್ಟಿಗೆ monetization ಆಗಿದೆ. ಆದರೆ ನನಗೆ 1000 ಅಪ್ಲೋಡ್ ಮಾಡಿದ ಮೇಲೆ monetization ಆಗಿದೆ. ಆದರೆ ನಾನು ಹೇಳಿದ್ದೆ ಮುಂಚೆಗೆ, ಯಾವುದೇ ಕಾರಣಕ್ಕೂ ನಾನು ಯೂಟ್ಯೂಬ್ ಬಿಡಲ್ಲ ಅಂತ ಹೇಳಿದ್ದೆ. ಅದು ಇಲ್ಲಿಗೆ ಈ ಒಂದು ಟೈಮಿಗೆ ಸಕ್ಸಸ್ ಸಿಕ್ಕಿದೆ ಫ್ರೆಂಡ್, ಅದು ನಿಮ್ಮಿಂದ. ಹಾಗೆ ನನ್ನ ಒಂದು ಚಾನಲಲ್ಲಿ ತುಂಬಾ ಕಷ್ಟ ಆಯಿತು monetization on ಮಾಡೋಕ್ಕೆ. ಅದು ಭಾಳ ಭಾಳನೇ ನಾನು ಕಷ್ಟಪಟ್ಟೆ. ಒಂದೂವರೆ ತಿಂಗಳಾಯಿತು ಇಲ್ಲಿಗೆ. ಮೊದಲಿಗೆ monetization ಅನ್ನೋದು ರಿಜೆಕ್ಟ್ ಆಯಿತು. ಮತ್ತು ನಾನು ರಿಜೆಕ್ಟ್ ಆಗೋಟ್ಟಿಗೆ ಅಪ್ಪೀಲ್ ವಿಡಿಯೋ ಮಾಡಿದೆ. ಅಪ್ಪೀಲ್ ವಿಡಿಯೋನೂ ಕೂಡ ರಿಜೆಕ್ಟ್ ಆಯಿತು. ಮತ್ತು ನಾನು ಒಂದು ತಿಂಗಳು ಕಾದೆ. ಒಂದು ತಿಂಗಳು ಕಾದು ಮತ್ತು ರೀ ಅಪ್ಲೈ ಮಾಡಿದೆ, ಅದು ಕೂಡ ರಿಜೆಕ್ಟ್ ಆಯಿತು. ಅಲ್ಲಿಗೆ ನನಗೆ 100% ನನ್ನ ಒಂದು YouTube channel monetization ಆಗಲ್ಲ ಅಂದ್ಕೊಂಡಿದ್ದೆ. ಆವಾಗ ಅಪ್ಪೀಲ್ ವಿಡಿಯೋ ಮಾಡಬೇಕಾಯ್ತು. ಎರಡನೇ ಸತಿ ರೀ ಅಪ್ಲೈ ಮಾಡಿದಾಗ ರಿಜೆಕ್ಟ್ ಆದಾಗ ಅಪ್ಪೀಲ್ ವಿಡಿಯೋ ಮಾಡೋಕ್ಕೆ ಒಂದು ಆಪ್ಷನ್ ಬಂತು. ಆವಾಗ ನನಗೆ 100% ಆನ್ ಆಗಲ್ಲ, ಸುಮ್ಮನೆ ಅಪ್ಪೀಲ್ ವಿಡಿಯೋ ಮಾಡೋದಕ್ಕಂತ 4 ದಿವಸ ಬಿಟ್ಟಿದ್ದೆ. ಆವಾಗ ಲಾಸ್ಟ್ ಚಾನ್ಸ್ ನೋಡೋಣ ಅಂತ ಒಂದು ಅಪ್ಪೀಲ್ ವಿಡಿಯೋ ಮಾಡಿದೆ. ಆ ಒಂದು ಅಪ್ಪೀಲ್ ವಿಡಿಯೋ ಮಾಡಿ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಿದ್ದೆ ನಾನು. ಅಂದರೆ ಅನ್ಲಿಸ್ಟಲ್ಲಿ ಅಪ್ಲೋಡ್ ಮಾಡಬೇಕು. ಅಪ್ಲೋಡ್ ಮಾಡಿದ್ದೆ. ಅಪ್ಲೋಡ್ ಮಾಡಿ 2 ದಿನಕ್ಕೆ ನಾನು ಅದ್ರ ಮೇಲೆ 100% ನಂಬಿಕೆ ಕಳ್ಕೊಂಡಿದ್ದೆ ಫ್ರೆಂಡ್. ನಾನು ಸುಳ್ಳು ಹೇಳ್ತಾಯಿಲ್ಲ, 100% ನಂಬಿಕೆ ಕಳ್ಕೊಂಡಿದ್ದೆ. 7 ದಿವಸ ಆದಮೇಲೆ ಇವತ್ತು ಆಟೋಮೆಟಿಕ್ಕಾಗಿ monetization ಆಗಿದೆ. ನನಗೆ ತುಂಬ ಖುಷಿ ಆಯಿತು ಫ್ರೆಂಡ್. ಈ ಒಂದು ಖುಷಿ ನಾನು ಯಾವಾಗ ಪಟ್ಟಿದ್ದೆಲ್ಲ, ಇದು ನನ್ನ ಒಂದು ಲೈಫಲ್ಲಿ ದೊಡ್ಡ ಒಂದು ಸಕ್ಸಸ್, ಅಂದರೆ ಅಚೀವ್ಮೆಂಟ್. ಒಂದು ಯೂಟ್ಯೂಬ್ನಲ್ಲಿ ಏನೋ ಒಂದು ಅಚೀವ್ಮೆಂಟಾಗಿ ನಾನು ಕಾಯ್ದಿದ್ದೆ, ಅದು ಅಚೀವ್ಮೆಂಟ್ ಮಾಡಿದ್ದೀನಿ ಫ್ರೆಂಡ್. ಅದು ನಿಮ್ಮಿಂದ ಸಾಧ್ಯ ಆಗಿದೆ. ಹಾಗೆ ಇನ್ಮೇಲೆ ನಾನು ಕ್ಯಾಟಗರಿ, ಮೊದಲಿಗೆ ಕ್ಯಾಟಗರಿ ಟೆಕ್ ಕ್ಯಾಟಗರಿ ಮಾಡ್ತಾಯಿದ್ದೆ, ಇನ್ಮೇಲೆ ಸ್ಪೋರ್ಟ್ಸ್ ಕ್ಯಾಟಗರಿನೂ ಕೂಡ ಮಾಡ್ತಾಯಿದ್ದೀನಿ. ಅಂದರೆ ಟೆಕ್ ಕ್ಯಾಟಗರಿಯಲ್ಲಿ ಸ್ವಲ್ಪ ಇನ್ಮೇಲೆ ವಿಡಿಯೋ ಬರಲ್ಲ ಫ್ರೆಂಡ್, ಸ್ಪೋರ್ಟ್ಸ್ ಬರುತ್ತೆ. ಆದರೆ ಸ್ಪೋರ್ಟ್ಸ್ ಜೊತೆಗೆ ನಾನು ಅವಾಗವಾಗ ಒಂದು ಬಿಗ್ ಬಾಸ್ ಬಗ್ಗೆ ಆಗಲಿ, ಹಾಗೆ ವಾಟ್ಸಪ್ ಆಗಲಿ ವಿಡಿಯೋ ಮಾಡೇ ಮಾಡ್ತೀನಿ. ನನ್ನ ಒಂದು ಸಬ್ಸ್ಕ್ರೈಬ್ಸ್ ಆಗಿದ್ದೇ ಅಲ್ಲಿಂದ ಜಾಸ್ತಿ, ಅವ್ರಿಗೋಸ್ಕರ ಈ ಒಂದು ವಿಡಿಯೋನೂ ಕೂಡ ಬರುತ್ತೆ ಸ್ಪೋರ್ಟ್ಸ್ನಲ್ಲಿ. ಹಾಗೆ ಈ ಒಂದು ವಿಷಯ ತುಂಬಾ ಖುಷಿ ಆಯಿತು. ಹಾಗೆ ನಿಮ್ಮ ಕಡೆಯಿಂದ ನಾನು ಹಂಚ್ಕೊಂಡಿದ್ದೀನಿ. ಹಾಗೆ ಈ ಒಂದು ಚಾನಲ್, ನನ್ನ ಒಂದು ಚಾನಲ್ monetization on ಆಗಿದೆ. 2 ವರ್ಷ ಕಷ್ಟಪಟ್ಟಿರುವಂಥ ಪ್ರತಿಫಲ ಇವತ್ತು ಸಿಕ್ಕಿದೆ. ಹಾಗೆ ನೀವು ಯೂಟ್ಯೂಬರ್ ಆಗಿದ್ದರೆ ಯಾವುದೇ ಕಾರಣಕ್ಕೂ ಬಿಡಬೇಡಿ. ಆದರೆ monetization ಆಗಿದ್ದು ತುಂಬ ಖುಷಿ, ತುಂಬ ಖುಷಿ. ಆದರೆ ಇನ್ಮೇಲೆ ಇರೋದೈತಲ್ಲ, ಇದು ಇನ್ಮೇಲೆ ಬೆಳೆದೈತಲ್ಲ, ಅಷ್ಟು ಸುಲಭದ ಮಾತಲ್ಲ, ಅಷ್ಟು ಸುಲಭದ ಮಾತಲ್ಲ. ಯಾಕಪ್ಪ ಅಂದರೆ ಈಗ monetization on ಮಾಡೋಕ್ಕೆ ನಿಮಗೆ 2 ಲಕ್ಷ ವ್ಯೂಸ್ ಬೇಕು. 2 ಲಕ್ಷ ವ್ಯೂಸ್ ಬಂದರೆ ಮಾತ್ರ monetization ಆಗುತ್ತೆ. ಆದರೆ 2 ಲಕ್ಷ ನೀವು ಯೂಸ್ ಮಾಡಿದ ಮೇಲೆ $100 ಆಗುತ್ತೆ ಅನ್ನೋದು ಮರೆಯಂಗಿಲ್ಲ ಫ್ರೆಂಡ್. ಇಷ್ಟು ನಾ ಕಷ್ಟಪಟ್ಟಿದ್ದೀನಲ್ಲ, ಇಷ್ಟು ಕಷ್ಟ ಇನ್ಮೇಲೆ ಪಟ್ಟರೆ ಜಸ್ಟ್ $100 ಬರುತ್ತೆ. ಅದು ಇನ್ಮೇಲೆ ಹೇಗೆ ನನ್ನ ಒಂದು ಕೈಯಲ್ಲಿ ನನ್ನ ಒಂದು YouTube channel ಹೇಗೆ ಗ್ರೋ ಮಾಡ್ಕೋಬೇಕು ಅನ್ನೋದು ಅದು ನನ್ನಿಂದ, ನನ್ನ ಕೈಯಲ್ಲಿ ಇರುತ್ತೆ ಫ್ರೆಂಡ್. ಅದು ನಿಮ್ಮ ಕೈಯಲ್ಲೂ ಕೂಡ ಇರುತ್ತೆ. ಹಾಗೆ ಈ ಒಂದು ವಿಷಯ ತಿಳಿಸಿದ್ದೀನಿ. ಹಾಗೆ ಈ ಒಂದು ನನ್ನ ಚಾನಲ್ಲು ಇಲ್ಲಿಂದ ಅರ್ನಿಂಗಕ್ಕೆ ಸ್ಟಾರ್ಟ್, ಅಂದರೆ ದುಡ್ಡು ಮಾಡೋಕ್ಕೆ ಇಲ್ಲಿಂದ ನಾನು YouTube ಚಾನಲಿಂದ ಸ್ಟಾರ್ಟ್ ಆಗಿದೆ ಫ್ರೆಂಡ್. ಈ ಒಂದು ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಇಂಥ ಕಂಟೆಂಟ್ಸ್ ವಿಡಿಯೋ ಜೊತೆ ಸಿಗೋಣ. Take care, bye.